ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಸೋಲೇ ಇರಲ್ಲ ಸರ್. ಇಲ್ಲಿ ಈಗ ಸ್ನಾನ ಮಾಡಿದ್ರೆ ಮುಗ್ದೋಯ್ತು. ಅಲ್ಲಿಂದ ಇಲ್ಲಿಂದ ಬಂದಿದ್ದ ಸೋಲು ಕ್ಷಣ ಮಾತ್ರದಲ್ಲಿ ಮಾಯ ಆಗುತ್ತೆ.
ಇವರು ಹುಟ್ಟಿದ್ದಿಲ್ಲೇ ಅರ್ಕೆಲಿ ಹುಟ್ಟಿದ್ದು, ಅದಕ್ಕೋಸ್ಕರ ಬರ್ತಾ ಇದೀವಿ.
3 ವರ್ಷದ ಹರಕೆ ಇತ್ತು, ಅದಕ್ಕೆ ಕರ್ಕೊಬಂದು ಇವತ್ತು ಹರಕೆ 3 ವರ್ಷ.
ಎಲ್ಲಿಂದ ಬರ್ತಾ ಇದ್ದೀರಿ?
ಚಂದ್ರಪಟ್ಟಣದಿಂದ.
ಚಂದ್ರಪಟ್ಟಣದಿಂದ. ಎಷ್ಟು ಕಿಲೋಮೀಟರ್ ಇದೆ?
185.
ಹರಕೆ ಅಂದ್ರೆ ಏನ್ ಹರಕೆ?
ಇವರು ಹುಟ್ಟಿದ್ದಿಲ್ಲೇ ಅರ್ಕೆಲಿ ಹುಟ್ಟಿದ್ದು, ಅದಕ್ಕೋಸ್ಕರ ಬರ್ತಾ ಇದೀವಿ. ಅದು ಭಗವಂತನ ಸೇವೆನ ತೀರ್ಸೋಣ ಅಂತ ಬರ್ತಾ ಇದೀವಿ. 3 ವರ್ಷ ಆಯ್ತು.
3 ವರ್ಷದಿಂದ ಬರ್ತಾ ಇದ್ದೀರಾ?
3 ವರ್ಷದಿಂದ ಬರ್ತಾ ಇದೀವಿ.
3 ವರ್ಷ ಮಗುನು ಕರ್ಕೊಂಡು ಬರ್ತಾ ಇದ್ದೀರಾ?
ಹಾಂ, 3 ವರ್ಷ ಮಗನಿಂದ ಒಟ್ಟಿಗೆ ಬರ್ತಾ ಇದೀವಿ.
ಮಗುನು ಒಟ್ಟಿಗೆ ಬರ್ತಾ ಇದ್ದೀರಾ? ನೀವು 3 ವರ್ಷದಿಂದ ಬರ್ತಾ ಇದ್ದೀರಾ? ಏನು ಅನಿಸ್ತಾ ಇದೆ?
ಏನ್ ಅನಿಸ್ತವ ನಿಂಗೆ? ಖುಷಿ ಅನಿಸ್ತದೋ ಏನ್ ಅನಿಸ್ತದೆ?
ಏನು ಅನಿಸ್ತದೆ?
ಕಷ್ಟನಾ?
ಖುಷಿ, ಒಳ್ಳೇದಾಗ್ತಾ ಇದೆ.
ಖುಷಿ.
ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಅಮ್ಮನ ಬೇಡ್ರಳ್ಳಿಯಿಂದ ಬರ್ತೀವಿ ನಾವು ಸರ್. ಸುಮಾರು 30 ವರ್ಷದಿಂದ ನಾವು ಇದೇ ಥರ ನಡ್ಕೊಂಡು ಭಕ್ತಾದಿಗಳು, ದಾನಿಗಳು ಎಲ್ಲರೂ ಸೇರಿ ನಾವು ಗ್ರಾಮಸ್ಥರು ಊರಲ್ಲಿ ದೇವರಿಗೆ ಅಭಿಷೇಕ ಮಾಡಿ, ಊರಿಗೆ ಅನುಶಾಂತಿ ಮಾಡಿ, ಐನರ್ ಕರ್ಕೊಂಬಂದು ಮಾಲೆ ಹಾಕ್ಸ್ಕೊಂಡು ನಾವು ಹೆಣ್ಮಕ್ಳು, ಗಂಡು ಮಕ್ಕಳು, ಮಕ್ಕಳು ಎಲ್ಲರೂ ಸಹಿತ 250, 300, 350ರವರೆಗೂ ಬರ್ತೀವಿ ಸರ್. ನಾವು ನಮ್ಮ ಕಡೆ ಬಂದರೆ ನಾವು ವೆಹಿಕಲ್ಸ್ನಲ್ಲಿ ದುಡ್ಡು ಕೊಡಲ್ಲ ಸರ್, ಅವರು ಭಕ್ತಿಯಿಂದ ಬರ್ತಾರೆ.
ಎಲ್ಲ ಅವರೇ
ನಮ್ಮ ಕಡೆ ತರಕಾರಿ ಬೆಳೀತಾರೆ ಸರ್, ತರಕಾರಿ ಕೊಡ್ತಾರೆ, ತೋಟ ಇದ್ದವ್ರು ಕಾಯಿ ಕೊಡ್ತಾರೆ.
ಈಗ Paadayathre ಮಾಡ್ತೀರಾ ಅಂತ ಹೇಳಿದ್ರೆ ಕೊಡ್ತಾರೆ.
Paadayathre ಅದರಲ್ಲಿ ಗ್ಯಾಸು ಅದು ಇದು ಅಂಗಡಿ ಸಾಮಾನಕ್ಕೆ ಒಂದು ಅಲ್ಪ ಸ್ವಲ್ಪ ಕಾಸು ತಗೊಂತೀವಿ. ಏನು ಸಾವಿರಾರು ರೂಪಾಯಿ ತಗೊಳಲ್ಲ ನಾವು, ಒಂದು 200, 300, 500 ರೂಪಾಯಿ ನಾವು ತಗೊಂತೀವಿ. ಹಿಂಗೆ ಮಾಡ್ಕೊಂಡು ನಾವು ವರ್ಷ ವರ್ಷ ಬಂದು ಸ್ವಾಮಿಗೆ ಜಾತ್ರೆ ಬೆಳ್ಳಿ ತೇರಾಗೋ ತನಕ ನಾವು ಯಾರು ಹೋಗಲ್ಲ. ಇವತ್ತು ಬಂದಿದ್ದೀವಿ, ನಾಳೆ
Shivarathri ಅಂದ್ರೆ
ನಾವು ಭಾನುವಾರ ಬಿಟ್ಟಿದ್ವು.
ಆರಾಮಾಗಿ ಸ್ಟೇಡಿಯಂ ಅಂತ ಮಲಗಿ ನಾವು ಅಲ್ಲಿ ಹೊಸದ ಅಡುಗೆ ಮಾಡ್ಕೆ ಊಟ ಮಾಡಿ ಹೋಗ್ತೀವಿ ಸರ್. ಇಷ್ಟು
ಒಳ್ಳೇದಾಗಿದೆ ಇಲ್ಲಿ ಬಂದೆಲ್ಲ.
ಒಳ್ಳೇದಾಗಿದೆ,
ಒಳ್ಳೇದಾಗಿರೋದಕ್ಕೆ ಸರ್ ಭಗವಂತ ನಮಗೆ ಆರೋಗ್ಯ ಐಶ್ವರ್ಯ, ನಾವು ಒಂದು ಹೊತ್ತಿನ ಅನ್ನ ಮಾನ ಮುಚ್ಚಕ್ಕೆ ಒಂದ್ ಸ್ವಲ್ಪ ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ, ಹೊತ್ತಿಗೆ ಬರ್ತಾರೆ ಸರ್.
ಆರೋಗ್ಯ.
ನೀವು ಎಷ್ಟು ವರ್ಷದಿಂದ?
5 ಗಾಡಿಯಾರು ಬಂದಿವಿ ಸರ್ ನಾವು.
ನಾವು 18ನೇ ವರ್ಷದಿಂದ ಬರ್ತಾ ಇದ್ದೀವಿ.
ಸುಮಾರು ಎಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ರಿಲ್ಲ?
110 ಕಿಲೋಮೀಟರ್ ಬಂದಿದ್ದೀವಿ ಸರ್.
110 ಕಿಲೋಮೀಟರ್ ನಡ್ಕೊಂಡೇ ಬಂದ್ರೆ ಬರುವಾಗ ಆಯಾಸ ಆ ಥರ ಏನಾದ್ರು ಆಗುತ್ತಾ?
ಹಾ, ನಡ್ಕೊಂಡು ಬಂದ್ವಿ. ಆಯಾಸ ಆಗುತ್ತೆ ಬರ್ತಾ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಅಲ್ಲ. ಅದೇ ಅಲ್ಲಲ್ಲಿ ಅಲ್ಲಲ್ಲಿ ಸ್ಟಾಪ್ ಮಾಡ್ಕೊಂಡು ಸುಧಾರ್ಸ್ಕೊಂಡು ಅನ್ನ ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಲ್ಲಿ ರೆಸ್ಟ್ ಕೊಟ್ಕೊಂಡು ಅವಾಗ ಅವಾಗ ಬರ್ತೀವಿ.
ನಿಮ್ಮ ತಂಡದಲ್ಲಿ ಎಷ್ಟು? 300 ಜನ.
300 ಜನ.
ಬೇರೆ ಬೇರೆ ಡಿವೈಡ್ ಆಗ್ಕೊಂಡು ಬಂದಿರೋದು.
ಹಾ ಹಾ ಹಾ, ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಇಲ್ಲೆಲ್ಲ ಬಂದು ಒಳ್ಳೇದಾಗಿದೆ. ಈ ದರ್ಶನ ಮಾಡಿದಾಗ ಒಂದು ಖುಷಿ ಆಗುತ್ತೆ, ನೇತ್ರಾವತಿಯಲ್ಲಿ ಸ್ನಾನ ಮಾಡಿದಾಗ.
ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಸೋಲೇ ಇರಲ್ಲ ಸರ್. ಇಲ್ಲಿ ಈಗ ಸ್ನಾನ ಮಾಡಿದ್ರೆ ಮುಗ್ದೋಯ್ತು. ಅಲ್ಲಿಂದ ಇಲ್ಲಿಂದ ಬಂದಿದ್ದ ಸೋಲು ಕ್ಷಣ ಮಾತ್ರದಲ್ಲಿ ಮಾಯ ಆಗುತ್ತೆ. ಇರುತ್ತೆ ನೋವು ಬಾಧೆಗಳು, ಅಲ್ಲಿಂದ ಇಲ್ಲಿ ಕಾಲ್ನಡಿಗೆ ಬಂದಿರೋದ್ರಿಂದ ನೋವು ಇರುತ್ತೆ. ಆದ್ರೂ ಪರವಾಗಿಲ್ಲ, ಭಗವಂತನ ಇದ್ರಿಂದ ಎಲ್ಲ ಒಳ್ಳೇದಾಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.